ಮತ್ತೆ ಎಲ್ಲರಿಗೂ ನಾನು ಆದ್ರೆ ಟಿಕೆಟ್ ತರ್ಬೇಕು, ಟಿಕೆಟ್ನ ಆಶೀರ್ವಾದ ಮಾಡೀನಿ, ಟಿಕೆಟ್ನ ಆಶೀರ್ವಾದ ಕಾಶಪ್ಪನವರ ವಿಜಯಾನಂದ. ನನ್ನ ಮಗಳಿಗೆ ಏನ್ರ ಆತು ಮಗನ ಆಮೇಲೆ ಹೇಳ್ತೀನಿ ನಿನಗೆ, ಎಲ್ಲಿ ಹೊಕ್ಕರು ಬಿಡಂಗಿಲ್ಲ ನಾ. ಹಾಂ ಇದ್ದು ಮಕ್ಕಳ ಪಾಪ ನಿಮಗೆ ಹತ್ತತ್ ನೋಡಿ, ನಮಗೆ ಕರೆಕ್ಟ್. ನೀನ ನಾಳೆ ಎರಡು ಕಾಯಿ ಇಟ್ಟು ಹೋಗ್ಬಿಡವ. ನನ್ನ ಭಕ್ತರು ಹೇಳ್ಯಾರ 100ಕ್ಕೆ 100 MP ಹಾಕಿ ಅಂತ ಹೇಳ್ಯಾರ ನೋಡು, ಆಶೀರ್ವಾದ ಆಗತ್ತ. ಕೆಲಸ ಬಿಟ್ಟು ಬರ್ತಾನಲ್ಲ, ಅದಕ್ಕೆ ನಾನು ಅವನಿಗೆ ನಮಸ್ಕಾರ ಹೇಳ್ತೀನಿ. ಅದೇ ವೀಣಾ ವಿಜಯಾನಂದ್ ಕಾಶಪ್ಪನವರು ಮುಂದೆ ಏನು ಹಾಕಾರ ಅನ್ನೋದು ನಿಮ್ಗೆ ಗೊತ್ತದ. ಮತ್ತು ನಾ ಬಹುಶಃ ಕೇಳಿಲ್ಲ, MP ನೀವ ಮಾಡಾರ ಮಾಡಾರ ಯಾರು ಹೇಳಿ, ಮಾಡಾರ ಯಾರ್ಲಿ? ನೀವು ಮಾಡ್ಲಿ, ಬಹುಶಃ ನೀವು ಹೇಳ್ಬೇಕು ಮಕ್ಕಳು, ನಾವು ಹೇಳ್ಬೇಕನ? ಮಾಡ್ತೀರಿ ಎಲ್ಲರೂ? ಚಪ್ಪಾಳೆ ಹೊಡ್ರಿ ಮತ್ತೆ ನೀವು ಮಾಡ್ರಿ. ಮತ್ತೆ ಬಹುಶಃ ಹೇಳಿದ್ರೆ ಮಗನ ಮಾಡ್ತೇವೆ ಹೆಣ ಹತ್ತಿಟ್ರಿ ಮಣ್ಣ, ಹಂಗೆ ಮಾಡಬೇಡ್ರಿ. ಬಹುಶಃ ಹೇಳೋದ್ಕಿನ್ನ ರೂಪಿಸೋದು ಭಾಳ ಮುಖ್ಯ ಐತಿ. ಬಹುಶಃ ನಾ ಹೇಳ್ತೀನಿ, ಇಲ್ಲ ಅನ್ನಂಗಿಲ್ಲ, ಅದನ್ನು ರೂಪಿಸುವಂಥವ್ರು ಯಾರಾದರೂ ಇದ್ರೆ ನಮ್ಮ Bagalakote ಜಿಲ್ಲೆಯ ಜನತೆ ಮತ್ತು ಭಕ್ತರು ಅವ್ರ ಮನಸ್ಸು ಮಾಡಿದ್ರೆ ಯಾ ಅಡೆತಡೆ ಇಲ್ದಂಗೆ MP ಹಾಕಲ್ ನೋಡ್ಲಿ, ಹೇಳಿ ನೋಡಿ ಇವತ್ತು. ಬಟ್ ಅವ್ರ ಮನಸ್ಸು ಮಾಡಿದ್ರೆ ಸಿದ್ದನಕೊಳ್ಳ ಅಜ್ಜ ಮನಸ್ಸು ಮಾಡೋದಕ್ಕಿಂತ Bagalakote ಜನತೆ ಮನಸ್ಸು ಮಾಡಿದ್ರೆ ಆಗ್ತಾಳ. ಮತ್ತು ಈಗ ಹೇಳಿ ನಿಮ್ಮ ಮಕ್ಳು ಅದನ್ನ ವೈರಲ್ ಮಾಡಿಡು ಮಕ್ಳು ಅದ್ರಿ ನೀವು, ಹೌದಿಲ್ಲ? ವೈರಸ್ ಬಿಟ್ಬಿಡ್ದು ಡಬ್ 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 ಡಬ್. ಆದ್ರೆ ಆಗೋದೇನು 100ಕ್ಕೆ 100 ಹಾಕಳ, ಅದನ್ನು ಹೇಳ್ತೀನಿ ನಾನು. ಬೇಕಾದ್ರೆ ಬೇಕಾದ ಹೊಡ್ಕೋರಿ ಮಕ್ಕಳ, ನಮಸ್ಕಾರ ಮಾಡ್ರಿ ಬಿಡ್ರಿ, ದಕ್ಷಿಣ ಕೊಡ್ರಿ ಬಿಡ್ರಿ, ಏನು ಬೇಕಾದ ಹೊಡ್ಕೋರಿ. ಆಶೀರ್ವಾದ ಮಾಡಿಬಿಟ್ಟು ನೋಡು, ಹೊಡ್ಕೊಂಡು ಹೋಗಿ ಮಿಕ್ತಂದ್ರೆ ಹಂಗ ನಾವು.